ನಾನಂತೂ ಮನೆ ಬಿಟ್ಕೊಂಡ್ಬಿಟ್ಟೆ. ವಯಸ್ಸಾದವ್ರಿಗೆ ಬೆಲೆ ಇಲ್ಲ ವಯಸ್ಸಾದವ್ರಿಗೆ. ಮತ್ತು ಇನ್ಯಾಕೆ ನಾವು ಅಲ್ಲಿರ್ಬೇಕು? ಗೌರವ ಇಲ್ಲದ ಕಡೆಗೆ ಒಂದು ಚಪ್ಪಲಿನೂ ಕೂಡ ಇರಬಾರ್ದು. ಅದಕ್ಕೆ ಮನೆ ಬಿಟ್ಕೊಂಡ್ಬಿಟ್ಟೆ. ಈಗ ಎಲ್ಲಿಗೆ ಹೋಗ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ಅದೇ ನನ್ನ ಚಿಂತೆ.
ಹಾಯ್, ನೀವು ಯಾರು? ನೀವು ಯಾಕಿಷ್ಟು ಬೇಜಾರಾಗಿದ್ದೀರಾ?
ನನ್ನ ಹೆಸರು ಭಾನು ಅಂತ. ನಾನು ಈಗಾಗಲೇ ಒಂದು 20 ವರ್ಷದ ಬಾತುಕೋಳಿ. ನಂಗೆ ವಯಸ್ಸಾಗಿದೆ ಅಂತ ಒಬ್ಬ ಸೊಸಿ ನನ್ನನ್ನು ಅಂಗ್ಸಿ ಅಂಗ್ಸಿ ನಮ್ಮ ಅವನ್ನ ಭಾಳ ಬೈತಿದ್ಲು. ನಾನು ಈ ದಿನ ಅನ್ಸ್ಕೊಂಡು ಅನ್ಸ್ಕೊಂಡು ಬೇಜಾರಾಗಿ ನಾನು ಇಲ್ಲಿ ಬಂದಿದ್ದೀನಿ.
ಓ ಹಾಗಾ, ಹೋಗಲಿ ಬಿಡಿ. ಎಂಥರೋ ಒಬ್ಬೊಬ್ಬರು ಹಿಂಗಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾನು ನೋಡು, ನನಗೂ ನಿನ್ನಂಗೆ ನೋವಿದೆ, ಆದರೂ ನಾನು ಎಷ್ಟು ಖುಷಿ ಖುಷಿಯಾಗಿದ್ದೀನಿ.
ನಿಮಗೇನು ನೋವಿದೆ?
ನಾನು ಸಾಕು, ಒಂದು ವರ್ಷದೊಳಗೆ ನಾನು ಬೀದಿ ಬಿಟ್ಬಿಟ್ರು. ನಾನು ಹಾಗಂತ ಚಿಂತೆ ಮಾಡಲಿಲ್ಲಪ್ಪ. ಒಂದು ಮನೆ ಇಲ್ಲ ಅಂದರೆ ಇನ್ನೊಂದು ಮನೆ ಅಂತ ಅಡ್ಜಸ್ಟ್ ಆಗಿಬಿಟ್ಟೆ. ಜೀವನದಲ್ಲಿ ನಿಮಗೆ ಬೇಜಾರಲ್ಲಿ ಇರಬಾರ್ದು, ಸಮಸ್ಯೆ ಬಂದ ಕೂಡಲೇ ಎದುರಿಸೋಕ್ಕೆ ರೆಡಿ ಇರಬೇಕು. ಈಗ ನಾನು ನೋಡು, ಯಾವುದಕ್ಕೂ ಚಿಂತೆ ಮಾಡಲ್ಲ. ಇವ್ರ ಮನೆ ಇಲ್ಲ ಅಂದರೆ ಇನ್ನೊಂದು ಮನೆ, ಅಲ್ಲಿ ನಮಗೆ ಇವ್ರ ಪ್ರೀತಿ ತೋರಿಸಿಲ್ಲ ಅಂದರೆ ಇನ್ನೊಂದು ಪ್ರೀತಿ ತೋರಿಸ್ತಾರೆ ಅಷ್ಟೇ.
ಆದರೆ ನನ್ನ ಇಷ್ಟು ದಿನ ಅವರು ಸಾಕಿ ಪ್ರೀತಿಯಿಂದ ಸಾಕಿದ್ರು ನಮ್ಮ ಅವ್ವ. ಈಗ ನನಗೆ ಅವರು ಸುಖದ ಬಿದ್ರೊಳಗೆ ನನಗೆ ಅವರೇ ಆಹಾರ ಹಾಕ್ತಿದ್ರು, ಅವರೇ ಕಷ್ಟಪಟ್ಟೆಲ್ಲ ಸಂಪಾದಿಸಿ ನಮಗೆ ಆಹಾರ ಹಾಕ್ತಿದ್ರು. ಈಗ ನಾನು ಹಾಗೆ ದುಡ್ಕೊಂಡು ತಿನ್ಬೇಕಲ್ವಾ, ಅದಕ್ಕೆ ನನಗೆ ಬೇಜಾರಷ್ಟೇ. ಅದು ಬೇರೆ ವಯಸ್ಸಾಯ್ತಲ್ಲ, ಅದೊಂದು ಇನ್ನೊಂದು ಬೇಜಾರು. ಮೊದಲಿಗಾದರೆ ದುಡ್ಕೊಂಡು ತಿನ್ಬೋದಿತ್ತು, ಈಗ ನಮ್ಮ ಕೈಗೂ ಶಕ್ತಿ ಇಲ್ಲ, ಅದೇ ನನ್ನ ಚಿಂತೆ.
ಓ ಹಾಗಾ, ಚಿಂತಿಸಬೇಡಿ, ನಾನು ನಿಮ್ಮ ಗೆಳೆಯ ಆಗ್ತೀನಿ. ನಾನಿದ್ದೀನಿ, ನಿಮ್ಮ ಜೊತೆ ಇದ್ದೀನಿ. ಮನಸ್ಸಿದ್ರೆ ಮಾತ್ರ. ವಯಸ್ಸು ಹೇಳ್ತೈತೆ ಹೊರತು ಮನಸ್ಸಿರಲ್ಲ. ಮನಸ್ಸು ಮಾಡಿ ಮುಂದೆ ಬನ್ನಿ.